ಓಂ ಶಾಂತಿ. ಕೆಲವು ಕ್ಷಣಗಳವರೆಗೆ ಈ ಡ್ರಾಮಾದ ಎಲ್ಲ ಮಾತುಗಳಿಂದ ಪರೆ ತಮ್ಮ ಮೂಲ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ಶಿಕ್ಷಕನ ಶಿಕ್ಷಣದ ಅನುಭೂತಿ ಮಾಡೋಣ. ಬಾಬಾ ಭಗವಂತ ನನಗೆ ದಿವ್ಯ ದೃಷ್ಟಿಯನ್ನು ನೀಡಿದ್ದಾರೆ. ಹೀಗಾಗಿ ನನಗೆ ಅರಿವಾಗಿದೆ ನಾನು ಯಾರು ಎಂಬ ಸತ್ಯ. ನನಗೆ ಅರಿವಾಗಿದೆ ನನ್ನವರು ಯಾರು ಎನ್ನುವ ಸತ್ಯವನ್ನ. ನನಗೆ ಇದೂ ಸಹ ಅರಿವಾಗಿದೆ ನಾನು ಯಾರಲ್ಲ ಎನ್ನುವ, ನನ್ನವರು ಯಾರು ಅಲ್ಲ ಎನ್ನುವ ಸತ್ಯವೂ ತಿಳಿದಿದೆ. ಯಾಕೆಂದರೆ ನನಗೆ ಸಾಕ್ಷಾತ್ ಪರಮಾತ್ಮನಿಂದ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗಿದೆ. ಇದು ನನ್ನ ಅತಿ ಶ್ರೇಷ್ಠ ಭಾಗ್ಯವೂ ಹೌದು. ಈಗ ನಾನು ಈ ದಿವ್ಯ ದೃಷ್ಟಿಯ ಮೂಲಕ ನಾನು ನನ್ನನ್ನು ಅನುಭವ ಮಾಡುವ, ನನ್ನನ್ನು ನಾನು ನೋಡುವ, ನಾನು ಯಾರಾಗಿದ್ದೇನೆನ್ನುವ ಸತ್ಯದ ಅನುಭವ ಮಾಡುವ ಶಕ್ತಿ ನನಗೆ ಪ್ರಾಪ್ತವಾಗಿದೆ. ಅವಿನಾಶಿಯಾದ ಅನಾದಿ ಆತ್ಮ ನಾನು. ಸತೋ ಗುಣಗಳಿಂದ ಭರ್ಪೂರಾಗಿರುವಂತಹ ಸಂಪನ್ನ ಆತ್ಮ ನಾನು. ನನ್ನ ಸಂಪನ್ನತೆಯ ಸಂಪೂರ್ಣ ಆಗಿರುವ ಅವಿನಾಶಿಯಾಗಿರುವ ಎಹಸಾಸ್, ಒಂದು ಶ್ರೇಷ್ಠ ಅನುಭೂತಿ ನನ್ನನ್ನು ಈ ಲೌಕಿಕ ಪ್ರಪಂಚದಿಂದ ಪರೆ ನನ್ನ ಮೂಲ ಸತ್ಯದ ಅನುಭೂತಿ ಮಾಡೋದಕ್ಕಾಗಿ ಆಧಾರವಾಗಿದೆ. ನಾನೀಗ ಅರಿತುಕೊಂಡಿದ್ದೇನೆ, ಇದು ನಾಟಕ ಮಾಡಿ ಮಾಡಲ್ಪಟ್ಟದ್ದಾಗಿದೆ.
ಸ್ಕ್ರಿಪ್ಟೆಡ್ ಡ್ರಾಮಾದಲ್ಲಿ ಏನೆಲ್ಲ ನಡೀತಾ ಇದೆ, ಇದು ಪೂರ್ವ ನಿರ್ಧಾರಿತವಾಗಿದೆ. ಹೀಗಾಗಿ ಈ ನಾಟಕದಲ್ಲಿ ಏನೇ ನಡೆಯುತ್ತಿದ್ದರೂ, ಏನೇ ಆಗುತ್ತಿದ್ದರೂ ಸಹ ನಾನು ಆತ್ಮ ಸಾಕ್ಷಿಯಾಗಿ ಈ ನಾಟಕವನ್ನು ನೋಡುತ್ತಿದ್ದೇನೆ. ಇಲ್ಲಿಯ ಯಾವುದೇ ಕರೆಕ್ಷನ್ ಮಾಡದೆ, ಕೊಟೇಶನ್ ಕೊಡದೆ, ಜಜ್ಮೆಂಟ್ ಮಾಡದೆ ಈ ನಾಟಕವು ಹೇಗಿದೆಯೋ ಯಥಾರ್ಥವಾಗಿ ಹಾಗೆಯೇ ಅರ್ಥ ಮಾಡಿಕೊಂಡು ನಾನೀಗ ಈ ನಾಟಕದ ಮನರಂಜನೆಯ ಅನುಭವ ಮಾಡುತ್ತಿರುವೆ. ಯಾಕೆಂದರೆ ನನಗೀಗ ಸತ್ಯ ಅರಿವಾಗಿದೆ. ನನಗೆ ಆತ್ಮನಿಗೆ ದಿವ್ಯ ದೃಷ್ಟಿಯೂ ಪ್ರಾಪ್ತವಾಗಿದೆ. ಹೀಗಾಗಿ ನನಗೀಗ ಯಾವುದು ಸತ್ಯ, ಯಾವುದು ಅಸತ್ಯವೆಂಬ ಅರಿವು ಬಂದಿದೆ. ನಾನೀಗ ಸದಾ ಈ ನಾಟಕದಿಂದ ಸಿಕ್ಕಿರುವ ರೋಲ್ನಿಂದಲೂ ಕೂಡ ಪರೆ ನನ್ನ ಮೂಲ ನಿರಾಕಾರಿ ಪರಿಶುದ್ಧವಾದ ಅಭಿಮಾನದಲ್ಲಿ ಅನುಭೂತಿ ಮಾಡುತ್ತಿದ್ದೇನೆ. ನನ್ನ ಅರ್ಥಾತ್ ಆತ್ಮನ ನಿಜ ಸ್ವರೂಪ ಪವಿತ್ರತೆಯಾಗಿದೆ. ಆದರೆ ನಾನು ಆತ್ಮನಿಗೆ ಸಿಕ್ಕಿರುವ ಈ ರೋಲ್ ಕಲಿಯುಗದ್ದಾಗಿದೆ. ಹೀಗಾಗಿ ಕಲಿಯುಗದ ಈ ರೋಲ್ನ ಕಣ್ಣುಗಳು ಭಲೆ ಕ್ರಿಮಿನಲ್ ಆಗಿರಬಹುದು, ಭಲೆ ದೇಹದಲ್ಲಿ ಮುಳುಗುವಂಥದ್ದಾಗಿರಬಹುದು, ಆದರೆ ನನಗಿದೂ ಸಹ ಗೊತ್ತಾಗಿದೆ, ಇದೆಲ್ಲವೂ ಡ್ರಾಮಾ ಅನುಸಾರ ಸಿಕ್ಕಿರುವಂಥದ್ದು. ಆದರೆ ನಾನು ಆತ್ಮ ಈ ದೈಹಿಕ ದೃಷ್ಟಿಯಿಂದಲೂ ಹಾಗೂ ಈ ದೇಹದ ಸರ್ವ ಬಂಧನಗಳಿಂದಲೂ ಸಹ ಪರೆಯಾಗಿದ್ದೇನೆ. ನಾನು ಸೋಲ್ ರೋಲ್ನಿಂದ ಭಿನ್ನವಾಗಿದ್ದೇನೆ.
ಸಂಪೂರ್ಣ ಅವಿನಾಶಿಯಾಗಿದ್ದೇನೆ. ಇದೇ ನನ್ನ ಪರಮ ಸತ್ಯ. ರೋಲ್ ಸಿಕ್ಕಿರುವಂತಹ ನಾಟಕದ ಅನುಸಾರ ಪ್ರಾಪ್ತವಾಗಿರುವ ಈ ಒಂದು ಪಾತ್ರದಲ್ಲಿ ಅನೇಕ ಕಮಿ, ಕಮ್ಜೋರಿ, ಕುಂದು ಕೊರತೆಗಳಿವೆ. ಆದರೆ ನಾನು ಅರಿತುಕೊಂಡಿದ್ದೇನೆ, ನಾನು ರೋಲ್ ಅಲ್ಲ, ನಾನು ಪಾತ್ರವಲ್ಲ, ನಾನು ಶರೀರಧಾರಿಯಲ್ಲ, ನಾನು ಮನುಷ್ಯನೂ ಅಲ್ಲ. ಮನುಷ್ಯನ ಪಾತ್ರವನ್ನು ಅಭಿನಯ ಮಾಡಲು, ಅಬ್ ಅನುಭವಿಸಲು ಬಂದಿರುವಂತಹ ನ್ಯಾರಿ, ನಿರಾಲಿ, ನಿರಾಕಾರ ಆತ್ಮ ನಾನು. ಹೀಗಾಗಿ ಈ ಕಣ್ಣುಗಳು ಈ ನಾಟಕದ ಯಾವುದೇ ಪಾತ್ರಧಾರಿಯ ಒಳಗೆ ಮುಳುಗಲಾರವು. ನನಗೀಗ ಸಾಕ್ಷಾತ್ ಭಗವಂತ ತಂದೆಯ ವರದಾನ ಪ್ರಾಪ್ತಿಯಾಗಿದೆ. ಮಗು, ನೀನು ಅಚಲ್ ಅಡೋಲ್ ಭವ ಅಂತ, ಅರ್ಥಾತ್ ನೀನು ಅಚಲವಾಗಿದ್ದೀಯಾ. ನಿನ್ನ ಸ್ಥಿತಿಯನ್ನು ಯಾರೂ ಅಲುಗಾಡಿಸಲು ಸಾಧ್ಯವಿಲ್ಲ. ಯಾಕೆಂದರೆ ನೀನು ಈ ಡ್ರಾಮಾದಿಂದ ಪರೆ ಅವಿನಾಶಿ ಸ್ಥಿರವಾದ ಆತ್ಮನಾಗಿರುವೆಯಂತ. ಹೀಗಾಗಿ ನನಗೀಗ ಬಾಬಾ ಸಿಕ್ಕಿರುವಂತಹ, ಬಾಬಾರವರಿಂದ ಪ್ರಾಪ್ತವಾಗಿರುವ ವರದಾನದ ಅನುಭೂತಿಯಲ್ಲಿದ್ದೇನೆ. ನನಗೀಗ ಸ್ಮೃತಿ ಬಂದಿದೆ, ಬಾಬಾ ಯಾರೆಂದು. ಸ್ವಯಂ ಸುಪ್ರೀಂ ಕಾನ್ಶಿಯಸ್, ಸುಪ್ರೀಂ ಎನರ್ಜಿ ಪರಮಾತ್ಮನ ಸ್ಮೃತಿಯಿಂದ ಯಾವ ಸಮಸ್ಯೆಯೂ ನನಗೆ ಈಗ ಸಮಸ್ಯೆ ಎನಿಸಲಾರದು. ಯಾವುದೇ ಕಾರಣಗಳು, ಮಾತುಗಳು, ಘಟನೆಗಳು, ಇದು ನನ್ನ ಘಟನೆ, ಇದು ನನ್ನ ಪರಿಸ್ಥಿತಿ ಅಂತ ಅನಿಸಲಾರದು. ನಾನು ಆತ್ಮ ಈ ಎಲ್ಲ ಪರಿಸ್ಥಿತಿಯಿಂದ, ನಾಟಕದಿಂದ, ಈ ರೋಲ್ನಿಂದಲೂ ಕೂಡ ಪರೆಯಾಗಿದ್ದೇನೆ. ಹೀಗಾಗಿ ಹಲ್ಚಲ್ ಈ ರೋಲ್ನಲ್ಲಿ ಇರಬಹುದು, ಹಲ್ಚಲ್ ಈ ನಾಟಕದಲ್ಲಿ ಇರಬಹುದು, ಆದರೆ ನಾನು ಇವೆಲ್ಲವುಗಳಿಂದ ಪರೆಯಾಗಿದ್ದೇನೆ. ಇದೇ ನನ್ನ ಸತ್ಯ.
ನಾಟಕದಲ್ಲಿ ಬದಲಾವಣೆ ಇದೆ, ನಾಟಕದಲ್ಲಿ ರೋಲ್ನಲ್ಲಿ ಹಲ್ಚಲ್ಲಿದೆ, ಏರಿಳಿತಗಳಿವೆ, ಆದರೆ ಸ್ಥಿರವಾದ ಆತ್ಮ ನಾನು, ಅವಿನಾಶಿ ಆತ್ಮ ನಾನು. ನನಗೀಗ ಈ ಸೃಷ್ಟಿಯ ಯಾವ ಪರಿಸ್ಥಿತಿಯು ಅಂಜಿಸಲಾರದು. ಈ ನಾಟಕದೊಳಗಿನ ಯಾವ ಸಮಸ್ಯೆಯೂ ನನ್ನನ್ನು ಬಂಧಿಸಲಾರದು. ಯಾವ ವ್ಯಕ್ತಿ, ಮನುಷ್ಯ ಪಾತ್ರವೂ ನನಗೆ ಆಕರ್ಷಿಸಲಾರದು. ಯಾಕೆಂದರೆ ನಾನೀಗ ನನ್ನ ಸತ್ಯವನ್ನು ಅರಿತಿದ್ದೇನೆ. ನಾನು ನಿರಾಕಾರ ಪರಿಶುದ್ಧವಾದ ಆತ್ಮ ನಾನು. ನನ್ನಲ್ಲಿ ಸ್ಥಿರತೆ ಇದೆ, ನನ್ನಲ್ಲಿ ಸಂಪೂರ್ಣತೆ ಇದೆ. ನಾನಿರೋದೇ ಸಂಪನ್ನ ಸಂಪೂರ್ಣ ಆತ್ಮ. ಹೀಗಾಗಿ ನನ್ನ ಮನಸ್ಸು ಈಗ ಈ ನಾಟಕದ ವಸ್ತು ವೈಭವದಲ್ಲಿ ಎಂದಿಗೂ ಮುಳುಗಲಾರದು. ಈ ಮನಸ್ಸು, ಆತ್ಮನ ಶುದ್ಧ ಮನಸ್ಸು ಮಾಯೆಗೆ ವಶವಾಗಲಾರದು. ಯಾಕೆಂದರೆ ಈ ಮನಸ್ಸನ್ನು ನಾನು ಶಿವತಂದೆಗೆ ಅರ್ಪಿಸಿದ್ದೇನೆ. ಈ ಮನಸ್ಸನ್ನು ಮನ್ಮನಾಭವಗೊಳಿಸಿದ ಕಾರಣ ಮನಸ್ಸು ಸಹ ಆತ್ಮನಷ್ಟೇ ಶುದ್ಧವಾಗಿದೆ. ಇದೆಂದಿಗೂ ಒಬ್ಬ ಶಿವನ ಹೊರತು, ಒಬ್ಬ ಭಗವಂತನ ಹೊರತು ಮತ್ತೆಲ್ಲಿಯೂ ಕೂಡ ಪ್ರಭಾವಿತವಾಗಲಾರದು. ಈಗ ನಾನು ಸಂಪನ್ನ ಕರ್ಮಾತೀತ ಸ್ಥಿತಿಯ ನಶೆಯಲ್ಲಿ ಇದ್ದೇನೆ. ಈಗ ನನಗೆ ಸತ್ಯ ಹಾಗೂ ಸೂಕ್ಷ್ಮ ಜ್ಞಾನದ ಅರಿವಾಗಿದೆ. ಹೀಗಾಗಿ ನನಗೆ ಯಾವುದೇ ಆಗಬೇಕೆಂಬ, ಸಂಪನ್ನರಾಗಬೇಕೆಂಬ ಬಯಕೆ ಇಲ್ಲ. ನನಗೆ ಅರ್ಥವಾಗಿದೆ, ನಾನಿರುವುದೇ ಸಂಪನ್ನ ಆತ್ಮ, ಸಂಪೂರ್ಣ ಆತ್ಮ. ಯಾಕೆಂದರೆ ಅಪೂರ್ಣತೆ ರೋಲ್ನಲ್ಲಿದೆ, ಕಮಿ ಕೊರತೆ ರೋಲ್ನಲ್ಲಿ ಇದೆ. ನಾನು ರೋಲ್ ಅಲ್ಲ, ನಾನು ಸೋಲಾಗಿದ್ದೇನೆ. ಸಂಪೂರ್ಣ ಸಂಪನ್ನ ಬಾಪ್ ಸಮಾನ್ ಸತ್ಯವಾಗಿದ್ದೇನೆ. ನನ್ನ ಈ ಅಲೌಕಿಕ ದಿವ್ಯ ಶಕ್ತಿ ಮತ್ತೆ ಮತ್ತೆ ಪರಮಾತ್ಮನೆಡೆಗೆ ಆಕರ್ಷಣೆ ಮಾಡುತ್ತಿದೆ. ಈಗ ನಾನು ಸೃಷ್ಟಿ ನಾಟಕದಲ್ಲಿಯೂ ಕೂಡ ಆತ್ಮ ನನಗೆ ಸಿಕ್ಕಿರುವ ಪಾತ್ರದಲ್ಲಿ ಅಲೌಕಿಕ ಹಾಗೂ ಶ್ರೇಷ್ಠ ಜೀವನದ ಅನುಭವ ಮಾಡುತ್ತಿದ್ದೇನೆ. ಕರ್ಮ ಮಾಡುತ್ತಿದ್ದರೂ ಸಹ ಕರ್ಮದ ಪ್ರಭಾವ ನನ್ನ ಮೇಲಾಗುತ್ತಿಲ್ಲ. ಯಾಕೆಂದರೆ ನನಗೆ ಸತ್ಯವು ಅರ್ಥವಾಗಿದೆ. ಕರ್ಮ ಮಾಡುವವನು ನಾನಲ್ಲ, ಪಾತ್ರ ಮಾಡುತ್ತಿದೆ. ಡ್ರಾಮಾದ ಅನುಸಾರ ನಾನು ಕರ್ಮದಿಂದಲೂ ರೋಲಿಂದಲೂ ಪರಿಯಾಗಿರುವ ಆತ್ಮನಾಗಿದ್ದೇನೆ. ಹೀಗಾಗಿ ಈ ನಾಟಕದಲ್ಲಿ ಏನೆಲ್ಲ ಕಾಣುತ್ತಿದೆ, ನಡೆಯುತ್ತಿದೆ, ಇದು ಯಾವುದು ನನಗೆ ಪ್ರಭಾವಿತ ಮಾಡುತ್ತಿಲ್ಲ. ಸಾಕ್ಷಿಯಾಗಿ ಈ ನಾಟಕವನ್ನು ನಾನು ವೀಕ್ಷಣೆ ಮಾಡುತ್ತಿದ್ದೇನೆ. ಹೇಗೆ ಶಿವತಂದೆ ಈ ನಾಟಕವನ್ನು ನೋಡಿ ಸಾಕ್ಷಿ ಭಾವದಲ್ಲಿ ಅನುಭವ ಮಾಡುತ್ತಿದ್ದಾರೆ, ನಾಟಕವನ್ನು ನಾಟಕದಂತೆ ನೋಡುತ್ತಿದ್ದಾರೆಯೋ, ನನಗೂ ಸಹ ಇಲ್ಲಿಯ ನಾಟಕ ಇಲ್ಲಿವರೆಗೆ ನಿಜವೆಂದು, ನಾಟಕದ ದುಃಖವನ್ನು ನನ್ನ ದುಃಖ, ಪಾತ್ರದೊಳಗಿನ ದುಃಖ ಚಿಂತೆ ನನ್ನ ಚಿಂತೆ ಎಂದು ರೋಲ್ನ ಪ್ರಭಾವದಲ್ಲಿ ಮುಳುಗಿ ನನ್ನನ್ನು ಅಜ್ಞಾನಿ, ದುಃಖಿ, ಅಶಾಂತ ಎಂದು ಅನುಭವ ಮಾಡುತ್ತಿದ್ದೆ. ಆದರೆ ನನಗೆ ಅರ್ಥವಾಗಿದೆ, ಈ ನಾಟಕ, ಈ ಪಾತ್ರ, ಪಾತ್ರದೊಳಗಿನ ದುಃಖ ಚಿಂತೆಯಿಂದಲೂ ಸಹ ನಾನು ಸಂಪೂರ್ಣ ಪರೆಯಾಗಿದ್ದೇನೆ. ನ್ಯಾರ ಪ್ಯಾರ ಆಗಿರುವ ಆತ್ಮ ನಾನು. ಇದೇ ನನ್ನ ಸತ್ಯ ಹಾಗೂ ನನ್ನ ಮೂಲ ಪವಿತ್ರತೆಯಾಗಿದೆ.